ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಗೌತಮ್ ಅವರ ಜಾತಕದ ವಿಶ್ಲೇಷಣೆ ಮಾಡೋಣ. ಗೌತಮ್ ಪುರುಷ, 8 ಫೆಬ್ರವರಿ 2008, 7 ಗಂಟೆ, ಬೆಂಗಳೂರಲ್ಲಿ ಜನನ, ಧನಿಷ್ಠ ನಕ್ಷತ್ರ, ಕುಂಭ ರಾಶಿ, ಮಕರ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ಯಾವ ಯೋಗದಲ್ಲಿ ಹುಟ್ಟಿದ್ದಾನೆ? ಫರೀಗ ಯೋಗದಲ್ಲಿ ಹುಟ್ಟಿದ್ದಾನೆ. ನೋ ಪ್ರಾಬ್ಲಮ್, ಮಧ್ಯಮ ಯೋಗ, ಚಿಂತೆ ಇಲ್ಲ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟಗಳು. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇಲ್ಲದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ, ಹೌದು. ಆದರೆ ಉಚ್ಚ ಮತ್ತು ನೀಚ ಹಾಗೂ ರಾಹು ಕೇತುಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. ಬನ್ನಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು.
ಹಾಗಾದರೆ ಮಕರ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದ್ದೇ ಬಂದು ಶನಿ, ಎರಡನೇದು ಶುಕ್ರ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದು ಕುಜ, ಐದನೇದು ಬಂದು ಇಲ್ಲ ರಾಹು ಮತ್ತು ಕೇತು ಮಿತ್ರರಾದರೆ ಅತಿ ದೊಡ್ಡ ವಿರೋಧಿ ಗುರು ಹಾಗೂ ಸೂರ್ಯ ಹಾಗೂ ಚಂದ್ರ. ಸೂರ್ಯ ಹಾಗೂ ಚಂದ್ರ ಮತ್ತು ಗುರು ವಿರೋಧಿಗಳೇ ಅವರು. ಗುರು 12ನೇ ಭಾವದ ಸ್ವಾಮಿ ಆಗ್ತಾನೆ, ಇಲ್ಲಿ ತಾತ್ಕಾಲಿಕ ಮಿತ್ರ ಆಗೋದಿಲ್ಲ. ಬಟ್ ಮೂರನೇ ಭಾವದ ಸ್ವಾಮಿನೂ ಹೌದು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರೀಯ ಬುಧ, ಅಸ್ತಂಗತ ಬುಧ, ವಕ್ರೀಯ ಶನಿ, ಅಸ್ತಂಗತ ಚಂದ್ರ. ಈ ಜಾತಕದಲ್ಲಿ ನೀಚಗ್ರಹ ಯಾವೂ ಇಲ್ಲ, ನೀಚಗ್ರಹ ಯಾವೂ ಇಲ್ಲ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ಆಯ್ತು, ನೋಡಿದ್ದಾಯ್ತು. ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ ಬನ್ನಿ, ಏನಿದೆ ಏನಿಲ್ಲ ಅಂತ ನೋಡಿ. ಸೂರ್ಯ ಅಷ್ಟಮ ಸೂರ್ಯ, ಬುಧ ಅಸ್ತಂಗತ. ನೋಡಿ ಇಲ್ಲಿ ಅಸ್ತಂಗತ ಬುಧ, ನೀವು 7 ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು, 7 ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು. ಯಾಕಂದ್ರೆ 9ನೇ ಭಾವದ ಸ್ವಾಮಿಯವನು 1ನೇ ಮನೆಯಲ್ಲಿದ್ದಾನೆ. 9 ಮತ್ತು 1 ಎರಡೂ ಭಾವದ ಫಲವನ್ನು ಅನುಭವಿಸ್ಬೇಕಂದ್ರೆ ನೋಡಿ, 1ನೇ ಭಾವದ ಫಲ ಮತ್ತು 9ನೇ ಭಾವದ ಫಲವನ್ನು ನೀವು ತಗೊಳ್ಳೇಬೇಕು ಅಂದ್ರೆ ಮಸ್ಟ್ ಅಂಡ್ should ಪಚ್ಚೆ ಹಾಕಲೇಬೇಕು. ಮಸ್ಟ್ ಅಂಡ್ should ಪಚ್ಚೆ ನಿಮ್ಗೆ ಅವಶ್ಯಕತೆ, ಅದನ್ನು ಆಕ್ಟಿವೇಟ್ ಮಾಡ್ಕೊಳ್ಳೇಬೇಕು ನೀವು. ಬುಧ ಆದಿತ್ಯ ರಾಜಯೋಗ ಮಕರ ಲಗ್ನಕ್ಕೆ ಆಗಲಿ ಕುಂಭ ಲಗ್ನಕ್ಕೆ ಆಗೋದಿಲ್ಲ. ಒಳ್ಳೆ ಗುಣಗಳು ಬೆಳೀತಾವೆ, ಒಳ್ಳೆ ವ್ಯಕ್ತಿತ್ವ ಬೆಳೆಸ್ಕೊತೀರಿ, ಒಳ್ಳೆ ವಿಚಾರಗಳ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿನ ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿಯಿಂದ ವ್ಯಕ್ತಿತ್ವವನ್ನು ಬೆಳೆಸ್ಕೋತೀರಿ. ಅದು ಯಾವಾಗ ಪಚ್ಚೆ ಹಾಕಿದರೆ, 7 ಕ್ಯಾರೆಟ್ ಪಚ್ಚೆ ಹಾಕಿದರೆ ಲಕ್ ನಿಮ್ಗೆ ಆ ಸಂಪೂರ್ಣವಾದ 1ನೇ ಭಾವದ ಫಲವನ್ನು ಪಡಿಬೋದು ನೀವು. ಇಲ್ಲ ಅಂದ್ರೆ ಇಲ್ಲ.
ಒಂಬತ್ತನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ಮದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಒಂಬತ್ತನೇ ಭಾವದ ಸ್ವಾಮಿ ತ್ರಿಕೋಣ ಸ್ವಾಮಿ ಒಂದನೇ ಮನೆಯಲ್ಲಿ ಬಂದಿದ್ದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಯ್ತಿಲ್ಲ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿಯ ಬಗ್ಗೆ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಸೂರ್ಯ ನೋಡಿ, ಇದು ಶನಿ ಮನಿ, ಇದು ಸೂರ್ಯನ ಮನೆ. ಸೂರ್ಯ ಬಂದು ಶನಿ ಮನೆಯಲ್ಲಿ ಕೂತಿದ್ದಾನೆ, ಶನಿ ಬಂದು ಸೂರ್ಯನ ಮನೆಯಲ್ಲಿ ಕೂತಿದ್ದಾನೆ. This is called ಕೆಟ್ಟ ಪರಿವರ್ತನಾ ದೋಷ, ಮೋಸ್ಟ್ ಡೇಂಜರಸ್ ದೋಷ ಇದು. ಹೌದು, ನಿಮ್ಮನ್ನು ಜೈಲ್ಗೂ ಕಳಿಸ್ಬೋದು, ನಿಮ್ಮನ್ನು ಅನಾರೋಗ್ಯಕ್ಕೀಡು ಮಾಡ್ಬೋದು, ನಿಮ್ಮನ್ನು ಸಂಕಷ್ಟಕ್ಕೆಡಬಹುದು, ಏನ್ ಬೇಕಾದ್ ಮಾಡ್ಬೋದು ಈ ದೋಷ. ಹೌದು, ರಿಸ್ಕ್ ತೊಗೊಳಂಗಿಲ್ಲ ಈ ದೋಷದ ವಿಚಾರದಲ್ಲಿ. ತಂದೆ ವಿರೋಧಿ ಆಗ್ತೀರಿ ನೀವು, ತಂದೆಗೆ ವಿರುದ್ಧವಾಗಿ ನಡ್ಕೋತೀರಿ, ತಂದೆಯನ್ನು ದ್ವೇಷ ಮಾಡ್ತೀರಿ, ತಂದೆಗೂ ನಿಮಗೂ ಆಗಿ ಬರುವುದಿಲ್ಲ. ತಂದೆಯನ್ನು ದ್ವೇಷ ಮಾಡುವಂತ ಮಗನಾಗ್ತೀರಿ ನೀವು, ತಂದೆಯನ್ನ ವಿರುದ್ಧ ಕಟ್ಕೋತೀರಿ. ಸೂರ್ಯ ಮತ್ತು ಶನಿ ತಂದೆ ಮಗ ಅವರು ವಿರೋಧಿಗಳು. ಸೂರ್ಯನ ನೋಡಿದ್ರೆ ಶನಿಗಾಗಿ ಬರುವುದಿಲ್ಲ, ಶನಿ ನೋಡಿದ್ರೆ ಸೂರ್ಯನಿಗಾಗಿ ಬರೋದಿಲ್ಲ. ಅದರಲ್ಲಿ ಹೋಗಿ ಹೋಗಿ ಕೆಟ್ಟ ಪರಿವರ್ತನಾ ದೋಷ ಆಗಿದೆ.
The most dangerous ದೋಷ ರೀ. ನಾವು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನೀವು ರಿಸ್ಕ್ ತಗೊಂಡ್ರಿ ಈ ವಿಚಾರದಲ್ಲಿ ಅನುಭವಿಸಬಾರ್ದೆಲ್ಲ ಅನುಭವಿಸ್ತೀರ, ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರ, ವಿಪರೀತ ಸಾಲವನ್ನು ಮಾಡ್ಕೋಬೋದು, ಜಗಳ ಜಾಪತ್ರೆಯಿಂದ ಜೀವನ ಕೊಡ್ಬೋದು, ವಿರೋಧಿಗಳು ಹುಟ್ಕೋಬೋದು, ಆರೋಗ್ಯದ ಸಮಸ್ಯೆ ಕಾಡ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿಯಾಗ್ಬೋದು, ಅಪವಾದವನ್ನು ಹೊತ್ಕೋಬೋದು, ಕೋರ್ಟು ಕಚೇರಿ ಅಡ್ಡಾಡ್ಬೋದು, ಕೆಲವು ಕೀಳುಗಳ ತೊಂದರೆ ಅನುಭವಿಸ್ಬೋದು, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗಬಹುದು, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯವರಿಂದ ಜೀವಕ್ಕೆ ಅಪಾಯ. ಬಹಳ ಕೆಟ್ಟ ಸಮಯವನ್ನು ನೋಡ್ತೀರಿ. ಇಲ್ಲಿ ಸೂರ್ಯನೂ ಶಾಂತಿ ಆಗಬೇಕು, ಶನಿನೂ ಶಾಂತಿ ಆಗಬೇಕು. ಹೌದು, ಸೂರ್ಯನೂ ಶಾಂತಿ ಆಗಬೇಕು, ಇಲ್ಲಿ ಶನಿನೂ ಶಾಂತಿ ಆಗಬೇಕು. ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. ಈ ಕೆಟ್ಟ ಪರಿವರ್ತನಾ ದೋಷದಿಂದ ಮುಕ್ತರಾಗಿ ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಚ್ಕೊಳ್ಳಿ. ಈ ಚಂದ್ರ ಅಸ್ತಂಗತ ಆಗಿದ್ದಾನೆ, 7ನೇ ಮನೆ ಸ್ವಾಮಿ. ದಾಂಪತ್ಯದ ಸಮಯದಲ್ಲಿ ಅಂದ್ರೆ ಮದುವೆ ಮಾಡ್ಕೊಳ್ಳೋ ಸಮಯದಲ್ಲಿ 7 ಕ್ಯಾರೆಟ್ ಮುತ್ತನ್ನು ಹಾಕೊಳ್ಳಿ. 7 ಕ್ಯಾರೆಟ್ ಮುತ್ತನ್ನು ಹಾಕೊಳ್ಳಿ. ರಾಹು 2ನೇ ಮನೆಯಲ್ಲಿದ್ದಾನೆ, ಶನಿ ಅಷ್ಟಮದಲ್ಲಿ ಇರೋದ್ರಿಂದ ಇಲ್ಲಿ ರಾಹು ಒಳ್ಳೆಯ ಫಲವನ್ನು ಕೊಡೋದಿಲ್ಲ ನಿಮಗೆ, ಒಳ್ಳೆಯ ಫಲವನ್ನು ಕೊಡೋದಿಲ್ಲ, ಉಲ್ಟಾ ನಿಮ್ಮನ್ನು ಸಂಕಷ್ಟಕ್ಕೀಡು ಮಾಡ್ತಾನೆ. ವಿಪರೀತ ಸಿಟ್ಟು ನಿಮಗೆ, ವಿಪರೀತ ರಫ್ನೆಸ್ಸು, ವಿಪರೀತ ರಫ್ನೆಸ್ ಅಂದ್ರೆ ವಿಪರೀತ ರಫ್ನೆಸ್, ಬಹಳ ರಫ್ ರೀ ಸರ್. ಮಾತಾಡೋದಾಗ್ಲಿ ಬಿಹೇವಿಯರ್ ಆಗಲಿ ಬಹಳ ರಫ್ ಇರುತ್ತೆ ನಿಮ್ದು. ವ್ಯವಹಾರಗಳು ಕೆಡ್ತಾವೆ, ಬಿಹೇವಿಯರಲ್ಲಿ ಸಿಕ್ಕಾಪಟ್ಟೆ ವ್ಯತ್ಯಾಸ ಕಾಣ್ಬೋದು. ಕೆಟ್ಟ ಹ್ಯಾಬಿಟ್ಸ್ ಕಲಿತೀರಿ ಗೌತಮ್ ಅವರೇ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಇರುವುದಿಲ್ಲ, ಬಹಳ ಏರಾಪೇರಿ ಆಗುತ್ತೆ. ಸಂಬಂಧಿಗಳು ನಿಮ್ಮನ್ನು ಸಮೀಪ ಬರೋದಿಲ್ಲ, ಸಂಬಂಧಿಗಳ ಸಮೀಪ ನೀವು ಹೋಗೋದಿಲ್ಲ. ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡ್ಕೊಳ್ಳೋದಿಲ್ಲ. ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ. ಪರಿವಾರದ ಸ್ಥಿತಿ ಬಹಳ ಕೀಳಮಟ್ಟಕ್ಕೆ ಹೋಗುತ್ತೆ. ಇನಿಷಿಯಲಿ ಸ್ಟೂಡಿಯಸ್ ಆಗಿರುವುದಿಲ್ಲ, ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನಲ್ಲಿ ದಾಟಿ ಇರುವುದಿಲ್ಲ. ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಕಷ್ಟಕರ ಆಗುತ್ತೆ. ಇದು ಎರಡನೇ ಭಾವದ ಫಲ. ಇಲ್ಲಿ ರಾಹು ಶಾಂತಿನೂ ಆಗ್ಬೇಕು, ನಾಗ ಪ್ರತಿಷ್ಠಾಪನೆ ಆಗ್ಬೇಕು, ಸೂರ್ಯ ಶಾಂತಿ ಆಗ್ಬೇಕು, ಶುಕ್ರ ಶಾಂತಿ ಆಗ್ಬೇಕು. ಪ್ಲಸ್ 4 ಮತ್ತು 11ನೇ ಭಾವದ ಸ್ವಾಮಿ 6ನೇ ಮನೆಯಲ್ಲಿ ಬಂದು ಕೂತಿದ್ದಾನೆ.
This is most dangerous. ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಇರೋದಿಲ್ಲ ನಿಮ್ಮದು. ಯಾವುದೇ ವ್ಯವಹಾರ ಆಗಲಿ ಬಿಸ್ನೆಸ್ ಆಗಲಿ ಕ್ಲಿಕ್ ಆಗೋದಿಲ್ಲ. ನೆಮ್ಮದಿಯ ಬದುಕು ಬಹಳ ಕಷ್ಟಕರ. ಸುಖಮಯ ಜೀವನ ಕಷ್ಟಕರ. ಪ್ರಾಪರ್ಟಿ ಸಿಗೋದಿಲ್ಲ ರೀ ನಿಮ್ಗೆ ಹೇಳ್ಕೊಳ್ಳೋಷ್ಟು. ಹೈಯರ್ ಎಜುಕೇಶನ್ ಅಷ್ಟು ಹೇಳ್ಕೊಳ್ಳೋಷ್ಟು ಆಗೋದಿಲ್ಲ. ಮನೆಯ ಸ್ಥಿತಿ ದುಸ್ಥಿತಿ ಆಗುತ್ತೆ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ. ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡೋದಿಲ್ಲ. ಮೂವೇಬಲ್ ಆಗಲಿ ಇಮ್ಮೂವೇಬಲ್ ಆಗಲಿ, ಅಂದರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡುವಷ್ಟು ಶಕ್ತಿಯುತರಾಗುವುದಿಲ್ಲ. ಮತ್ತು ತೋಟ, ಹೊಲ, ಮನೆ ಇವುಗಳನ್ನು ನೀವು ಖರೀದಿ ಮಾಡೋದಿಲ್ಲ. ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ವ್ಯವಹಾರ ಕ್ಲಿಕ್ ಆಗುವುದಿಲ್ಲ. ಜೀವನ ಲಾಭದಲ್ಲಿ ಹೋಗುವುದಿಲ್ಲ. ಸಣ್ಣ ಪುಟ್ಟ ರೋಗಗಳಿಂದ ಬಹಳ ಬಳಲ್ತೀರಿ. ಆಸೆ ಆಕಾಂಕ್ಷೆಗಳಿಗೆ ಈಡೇರೋದಿಲ್ಲ. ಹಂತ ಹಂತವಾಗಿ ಬೆಳೆಯೋದಿಲ್ಲ. ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ. ದುಡ್ಡು ಆಭರಣವನ್ನು ಗಳಿಸೋದಿಲ್ಲ. ಹಣವನ್ನು ಸೇವ್ ಮಾಡೋದಿಲ್ಲ. ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ. ಮಿತ್ರರೊಡನೆ ಒಳ್ಳೆ ಸಂಬಂಧ ಉಳಿಯೋದಿಲ್ಲ. ಇದು 11ನೇ ಭಾವದ ಫಲ. 6ನೇ ಮನೆ ಕುಜ, 8ನೇ ಮನೆ ಕೇತು. ಬಹಳ ಕಷ್ಟದಿಂದ ಕೈ ತುಳಿತೀರಿ ನೀವು. ಬಹಳ ಕಷ್ಟದಿಂದ ಅಂದ್ರೆ ಬಹಳ ಕಷ್ಟದಿಂದ. ನಾವು ಒಪ್ಪನಾಗಿ ಹೇಳ್ತಾ ಇದ್ದೀನಿ ಗೌತಮ್ ಅವರು. ನೋಡಿ, ಇದು ಶಪಿತ ದೋಷ ಹಾಗೂ ಗ್ರಹಣ ದೋಷ ಅಷ್ಟಮದಲ್ಲಿ. ಶಪಿತ ದೋಷ ಹಾಗೂ ಗ್ರಹಣ ದೋಷ ಮೋಸ್ಟ್ ಡೇಂಜರಸ್ ದೋಷ. ನಿಮ್ಮ ತಂದೆಯ ಅಥವಾ ತಾಯಿಯ 7 ಹಿಂದಿನ ಜನ್ಮದ ಪೂರ್ವಜರು, ಅದರಲ್ಲಿ ಒಬ್ರು ಯಾರಾದರೂ ಆಕಸ್ಮಿಕ ಸಾವನ್ನಪ್ಪಿರ್ತಾರೆ, ಅವ್ರಿಗೆ ಸ್ಥಾನಮಾನ ಸಿಕ್ಕಿರೋದಿಲ್ಲ. ಹಾಗಾಗಿ ಇದನ್ನು ಪೂರ್ವಜರ ಕಾಡಾಟ ಅಂತ ಕರಿಬಹುದು, ಪೂರ್ವಜರ ದೋಷ ಅನ್ಬೋದು. ಅವ್ರನ್ನ ಯಾವತ್ತೂ ನಿಮ್ಮನ್ನ ಅವ್ರಿಗೆ ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಡದೆ, ತ್ರಿಪಿಂಡ ನಾರಾಯಣ ಬಲಿ ಕೊಡಲಿಲ್ಲ ಅಂದರೆ ಅವ್ರು ಯಾವತ್ತೂ ನಿಮ್ಮನ್ನು ನೆಮ್ಮದಿಯಿಂದ ಬದುಕಕ್ಕೆ ಬಿಡಲ್ಲ. ಶಪಿತ ದೋಷ ಇದು. ಗ್ರಹಣ ದೋಷ. ಅಷ್ಟಮದಲ್ಲಿ ವಿಪರೀತ ಸಾಲ ಮಾಡ್ಕೋತೀರಾ, ಇಲ್ಲ ಕೆಟ್ಟ ಚಟ ಕಲಿತೀರಾ, ಹೌದು, ಇಲ್ಲ ಆರೋಗ್ಯ ಸಮಸ್ಯೆ ಆಗುತ್ತೆ. ಇದಕ್ಕೊಂದೇ ದಾರಿ ನಾಗ ಪ್ರತಿಷ್ಠಾಪನೆ. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದೇ ಇಲ್ಲ.
ಶಪಿತ ದೋಷ ನಿಮ್ಮನ್ನ ನೆಮ್ಮದಿಯಿಂದ ಇರಕ್ಕೆ ಬಿಡೋದಿಲ್ಲ, ಅನಾರೋಗ್ಯಕ್ಕೀಡು ಮಾಡುತ್ತೆ, ಸಾಲವನ್ನು ಮಾಡಿಸ್ತಾನೆ, ವಿಪರೀತ ಕಷ್ಟಗಳನ್ನು ಕೊಡ್ತಾನೆ. ಗ್ರಹಣ ದೋಷ, ಸಾಲ, ಕೆಟ್ಟ ಸಮಯ, ಅನಾರೋಗ್ಯ ಇವುಗಳನ್ನೆಲ್ಲ ಮಾಡ್ತಾನೆ ಅಷ್ಟಮದಲ್ಲಿ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಬಿಟ್ಟದು ಬಿಟ್ಟು ನೀವು ನಾಗ ಪ್ರತಿಷ್ಠಾಪನೆ ಹಾಗೂ ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು. ನೋಡಿ, ಗುರು ಸ್ವಂತ ಮನೆಯಲ್ಲಿದ್ದಾನೆ, ಆದರೆ ವಿಪರೀತ ರಾಜಯೋಗದಲ್ಲಿಲ್ಲ. ಬಟ್ ಶುಕ್ರ ಯಾರಿವನು? 5 ಮತ್ತು 10ನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿದ್ದಾನೆ. ಬಟ್ 5ನೇ ಭಾವದ ಫಲ ಕೊಡಲ್ಲ, 10ನೇ ಭಾವದ ಫಲ ಕೊಡಲ್ಲ. ಬಟ್ ಒಂದು ಮಾತ್ರ ಹೇಳ್ಬೋದು, ಶುಕ್ರ ನೋಡಿ, ಶುಕ್ರ 4ರಲ್ಲಿ ಬಂದ್ರೆ ಇಡೀ ಮನೆಗೆ ಒಳ್ಳೇದು, 7ರಲ್ಲಿ ಬಂದ್ರೆ ದಾಂಪತ್ಯಕ್ಕೆ ಒಳ್ಳೇದು, 12ರಲ್ಲಿ ಬಂದ್ರೆ ಜಾತಕದವನಿಗೆ ಕೊನೆಯವರೆಗೂ, ಹುಟ್ಟಿನಿಂದ ಹಿಡಿದು ಕೊನೆಯವರೆಗೂ ಅವನಿಗೆ ಹಣ ಹಾಗೂ ಆಸ್ತಿ ಯಾವತ್ತೂ ಕಮ್ಮಿ ಆಗೋದಿಲ್ಲ. ಹೌದು, ಇಲ್ಲ ನೋಡಿ, ಇಲ್ಲಿ ನಿಮ್ಗೆ ಎಜುಕೇಶನ್ ಅಷ್ಟು ಹೇಳ್ಕೊಳ್ಳೋಷ್ಟು ನೀವು ಸಿಗೋದಿಲ್ಲ ರೀ. ದಾಂಪತ್ಯ ಅಷ್ಟೇ, ಸೆಕ್ಷುವಲ್ ಲೈಫ್ ಬಹಳ ವರ್ಸ್ಟ್ ಆಗಿರುತ್ತೆ ನಿಮ್ಗೆ. ಹುಟ್ಟುವಂಥ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟೋದಿಲ್ಲ, ಒಳ್ಳೆ ಟ್ಯಾಲೆಂಟ್ ಉಳಿಯೋದಿಲ್ಲ, ಕೆಟ್ಟ ಪಾಪ್ಯುಲಾರಿಟಿಯನ್ನು ಗಳಿಸ್ತೀರಿ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತೀರಿ, ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸ್ತೀರಿ, ಸುಖಶಾಂತಿಯಿಂದ ಜೀವನ ನಡೆಸೋದಿಲ್ಲ, ಕಷ್ಟಗಳನ್ನು ಹೊಡೆದೋಡ್ಸೋಕ್ಕಾಗೋದಿಲ್ಲ, ಸಾಧನೆಗೆ ದಾರಿ ಆಗೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಪಬ್ಲಿಕ್ ಇಮೇಜ್ ಕೆಟ್ಟು ಹೋಗುತ್ತೆ. ಇದು 5ನೇ ಭಾವದ ಫಲ ಇದು. ನೋಡಿ, ಇದು 5ನೇ ಭಾವದ ಫಲ ಇದು. ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗಳಿಕೆ ಇಷ್ಟ ಕಾಣಲ್ಲ, ಕೆಲಸದಲ್ಲಿ ಗೆಲುವು ಕಾಣಲ್ಲ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಅಷ್ಟು ಹೇಳ್ಕೊಳ್ಳುವಷ್ಟು ಸಿಗೋದಿಲ್ಲ. ಇದು 10ನೇ ಭಾವದ ಫಲ. ನೋಡಿ, 12ನೇ ಭಾವದ ಫಲ ಗುರು ಕೊಡ್ತಾನೆ ನಿಮಗೆ, ಬಹಳ ಕೆಟ್ಟದಾಗಿ ಕೊಡ್ತಾನೆ ರೀ. ರೋಗದಿಂದ ಬಳಲಿದ್ರು ಆಶ್ಚರ್ಯ ಪಡೋದಿಲ್ಲ, ಸಾಲವನ್ನ ಮಾಡ್ಕೊತೀರಿ, ವಿಪರೀತ ದುಡ್ಡನ್ನು ಖರ್ಚು ಮಾಡ್ತೀರಿ, ಮನಸ್ಥಿತಿ ಬಹಳ ಕಂಟ್ರೋಲಲ್ಲಿ ಇರೋದಿಲ್ಲ, ಜೂಜಾಡ್ತೀರಿ, ಹೆದರಿಕೆಯಿಂದ ಹೆಜ್ಜೆ ಇಡ್ತೀರಿ, ಕೆಟ್ಟ ಚಟಗಳನ್ನ ಕಲಿತೀರಿ. ಇವೆಲ್ಲವೂ 12ನೇ ಭಾವದಿಂದ ಆಗುದು. ಇಲ್ಲ ರೀ, ಜಾತಕ ಬಹಳ ಕೆಟ್ಟಿದೆ. ಇವನೊಬ್ಬನ್ ಬಿಟ್ಟು ಉಳಿದ 7 ಗ್ರಹಗಳಿಗೆ ಶಾಂತಿ ಆಗಬೇಕು, ಪ್ಲಸ್ ಆಕಳ ದಾನ ಆಗಬೇಕು, ಪ್ಲಸ್ 7 ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು, ಪ್ಲಸ್ ತ್ರಿಪಿಂಡ ನಾರಾಯಣ ಬಲಿ ಕೊಡಬೇಕು.
ಇವಷ್ಟು ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರ. I don't think so education ಚೆನ್ನಾಗಾಗುತ್ತೆ ಅಂತ. I don't think so. ಬರ್ಬರ್ತಾ changes ಕಾಣ್ತೀರಾ ನಿಮ್ಮ ಮಗನಲ್ಲಿ. ಎಲ್ಲಿ ತಂದೆ ತಾಯಿಯವ್ರಿಗೆ ಚೆನ್ನಾಗಿರ್ತೀರೋ ನೋಡಿ. ದಾಂಪತ್ಯ 1ನೇ ಭಾವದ ಸ್ವಾಮಿ 11ರಲ್ಲಿ, 5ನೇ ಭಾವದ ಸ್ವಾಮಿ 11ರಲ್ಲಿ, 7ನೇ ಭಾವದ ಸ್ವಾಮಿ 1ನೇ ಮನೆಯಲ್ಲಿ, 9ನೇ ಭಾವದ ಸ್ವಾಮಿ 3ರಲ್ಲಿ. No problem. ಮದುವೆ ಆದ್ಮೇಲೆ ಒಂದು ಸ್ವಲ್ಪ ಚೇಂಜಸ್ ಕಾಣ್ಬೋದು ನಿಮ್ಗೆ. ಅದಕ್ಕಿಂತ ಮುಂಚೆ ಅನುಭವಿಸ್ತೀರ, ಬಹಳ ಅನುಭವಿಸ್ತೀರ. ನಾವು ಹೇಳಬಾರ್ದು ನಿಮಗೆ, ಬಟ್ ಏನು ಮಾಡಲಿ, ಇರೋದು ಸತ್ಯನೇ ಹೇಳಬೇಕಲ್ವಾ. 10ನೇ ಮನೆ ಸ್ವಾಮಿ 7ನೇ ಮನೆಯಲ್ಲಿದ್ದಾನೆ, 1ನೇ ಮನೆ ಸ್ವಾಮಿ 11ರಲ್ಲಿದ್ದಾನೆ. ಸೊ 7 ಮತ್ತು 10ನೇ ಮನೆ ಸ್ವಾಮಿ 12ನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಕೆಲಸದ ವಿಚಾರವಾಗಿ ಒಂದು ಕಡೆ ನೀವು ನೆಟ್ಟಿಗೆ ಮಾಡಲ್ಲ, ಮನಸ್ಸು ಹತೋಟಿಯಲ್ಲಿ ಇರೋದಿಲ್ಲ, ಕೆಲಸ ಬಿಟ್ಟು ಬಿಟ್ಟು ಹಿಡಿತೀರಿ, ಕೆಲಸವನ್ನ ಬಿಟ್ಟು ಬಿಟ್ಟು ಹಿಡಿತೀರಿ ಅಂತ ಹೇಳುತ್ತೆ ಶಾಸ್ತ್ರ. ರಾಹು ದಶೆ ನಡೀತಾ ಇದೆ ಈಗ 26ರವರೆಗೂ. ಆಮೇಲೆ ಗುರು ದಶೆ ಕಷ್ಟನೇ ಇದೆ. ತ್ರಿಪಿಂಡ ನಾರಾಯಣ ಬಲಿ ಕೊಡಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ರಾಹು ಮತ್ತು ಕೇತುಗೆ. ಕರೆಕ್ಟಾ? ಚಂದ್ರ, ಸೂರ್ಯ, ಶನಿ, ಕುಜ ಹಾಗೂ ಗುರು ಇವಷ್ಟು ಗ್ರಹಗಳ ಶಾಂತಿ ಆಗಬೇಕು. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಕೇತು ಬಂದ್ಬಿಟ್ರು. ಚಂದ್ರ, ಸೂರ್ಯ, ಶನಿ, ಕುಜ, ಗುರು ಪ್ಲಸ್ 7 ಕ್ಯಾರೆಟ್ ಪಚ್ಚೆಯನ್ನು ಧರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.